ವಿದ್ಯಾರ್ಥಿಗಳೇ, ಈ ದಿನ ನಾವು ದ.ರಾ. ಬೇಂದ್ರೆಯವರ ಬೆಳಗುಜಾವ ಕವಿತೆಯ ಕುರಿತು ನಾವು ಅವಲೋಕನ ಮಾಡೋಣ. ಈ ಬೇಂದ್ರೆ ನವೋದಯ ಕವಿಗಳ ಸಾಲಲ್ಲಿ ನಿಲ್ಲುವಂತಹ ಒಬ್ಬ ದೇಶೀಯ ಕವಿ. ಉತ್ತರ ಕರ್ನಾಟಕದ ಜನಪದ ಸೊಗಡನ್ನು ತಮ್ಮ ಕಾವ್ಯದಲ್ಲಿ ತುಂಬ ಗಟ್ಟಿತನದಲ್ಲಿ ಹಿಡಿದಿಡುವ ಪ್ರಯತ್ನವನ್ನು ಮಾಡಿ ದೇಶಿ ಕವಿ, ಜವಾರಿ ಕವಿ ಅಂತಲೇ ನಮ್ಮ ಕರ್ನಾಟಕದಾದ್ಯಂತ ಪ್ರಖ್ಯಾತಿಯನ್ನು ಪಡೆದಂತಹ ಬೇಂದ್ರೆಯವರ ನಾವು ಕವಿ ಪರಿಚಯವನ್ನು ನೋಡ್ಕೊಳ್ಳೋದಾದರೆ, ಬೇಂದ್ರೆಯವರು ಧಾರವಾಡ ಜಿಲ್ಲೆ ಶಿರಹಟ್ಟಿಯಲ್ಲಿ 1896ರಲ್ಲಿ ರಾಮಚಂದ್ರ ಮತ್ತು ಅಂಬವ್ವ ದಂಪತಿಗಳ ಮಗನಾಗಿ ಜನವರಿ 31ರಂದು ಅವರು ಜನಿಸ್ತಾರೆ. ಅವರ ಮಾತೃಭಾಷೆ ಮರಾಠಿಯಾಗಿದ್ದರೂ ಕೂಡ ಅವರ ಕೌಟುಂಬಿಕ ಭಾಷೆ ಅವು ಮರಾಠಿಯಾಗಿರುತ್ತೆ. ಆದರೂ ಕೂಡ ಕನ್ನಡವನ್ನು ಕಲಿತು ಕನ್ನಡದಲ್ಲಿ ಅಪಾರ ಯಶಸ್ಸನ್ನು ಗಳಿಸಿದ್ದನ್ನು ಅವರ ಇಡೀ ಬದುಕಿನ ಕಾವ್ಯದ ಸಾಹಿತ್ಯದ ಪ್ರಭಾವದಲ್ಲಿ ನಾವು ಅದನ್ನು ಗಮನಿಸ್ತೇವೆ. ಬೇಂದ್ರೆಯವರ ಬಾಲ್ಯ ಅಷ್ಟೇನು ಸುಖಕರವಾಗಿರಲಿಲ್ಲ. ಯಾಕೆ ಅಂತಂದರೆ ಅವರು ತುಂಬ ಬಡತನದಲ್ಲಿ ಬೆಂದ ಬೇಂದ್ರೆ ಆಗಿದ್ದರು ಅನ್ನುವಂಥದ್ದು. ಧಾರವಾಡದ ವಿಕ್ಟೋರಿಯಾ ಶಾಲೆಯಲ್ಲಿ ಅವರು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣವನ್ನು ಮುಗಿಸಿದರೆ, ಆ ಶಿಕ್ಷಣ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಪಡೆಯುತ್ತಿರುವಂತಹ ಹೊತ್ತಲ್ಲೇ ಅವರು ಅವರಿಗೆ ವಯಸ್ಸು 12 ಆಗಿದ್ದಾಗ ತಂದೆ ತೀರಿ ಹೋಗ್ಬಿಡ್ತಾರೆ. ಅಜ್ಜಿ ಮತ್ತು ಅಮ್ಮನ ಆಶ್ರಯದಲ್ಲಿ ಅವರು ಶಿಕ್ಷಣವನ್ನು ಪಡಿತಾ ಹೋಗ್ತಾರೆ. ಅವರು PU ಮತ್ತು ಪದವಿ ಶಿಕ್ಷಣವನ್ನು ಪಡೀಲಿಕ್ಕೆ ತಮ್ಮ ಚಿಕ್ಕಪ್ಪನ ಸಹಾಯದಿಂದ ಪುಣೆಗೆ ಹೋಗಿ ಪದವಿ ಶಿಕ್ಷಣವನ್ನು ಪಡೆದು ಮತ್ತೆ ವಾಪಸ್ಸು ಧಾರವಾಡಕ್ಕೆ ಬರ್ತಾರೆ. ಬಂದವರು ತಾವು ಓದಿದ ವಿಕ್ಟೋರಿಯಾ ಶಾಲೆಯಲ್ಲೇ ಶಿಕ್ಷಕ ವೃತ್ತಿಯನ್ನು ಅವರು ಆರಂಭಿಸ್ತಾರೆ. ಹಾಗೆ ಶಿಕ್ಷಕ ವೃತ್ತಿಯನ್ನು ಆರಂಭಿಸಿದ ಬೇಂದ್ರೆಯವರು ಆ ಶಿಕ್ಷಕ ವೃತ್ತಿ ಆರಂಭವಾದ ಒಂದು ವರ್ಷದಲ್ಲಿಯೇ ಲಕ್ಷ್ಮೀಬಾಯಿಯವರ ಜೊತೆಗೆ ಅವರಿಗೆ ವಿವಾಹ ಕೂಡಿ ಬರುತ್ತೆ, ವಿವಾಹ ಆಗ್ತಾರೆ. ಕೊನೆಗೆ ಅವರು ಹಾಗೇನೆ ತಮ್ಮ ಬದುಕಿನ ಭಾವಗಳನ್ನು, ಅನುಭವಗಳನ್ನು, ತಾವು ನೊಂದು ಬೆಂದ ಬದುಕಿನ ಎಲ್ಲ ಚಿತ್ರಣಗಳನ್ನು ತಮ್ಮ ಸಾಹಿತ್ಯದ ಕಾವ್ಯ, ನಾಟಕ ಅಥವಾ ಅನೇಕ ವಿಮರ್ಶಾ ಕೃತಿಗಳಲ್ಲಿ ಅವರದನ್ನು ಹಿಡಿದಿಟ್ಟಿದ್ದಾರೆ ಅನ್ನೋದನ್ನು ನಾವು ಗಮನಿಸಬಹುದು. ಅವರು ಅಂಬಿಕಾತನಯ ದತ್ತ ಅನ್ನುವಂತಹ ಕಾವ್ಯನಾಮದೊಳಗಡೆ ಹೆಚ್ಚು ಕಡಿಮೆ 20ಕ್ಕೂ ಹೆಚ್ಚು ಕವಿತಾ ಸಂಕಲನಗಳನ್ನು ಅವರು ಬರೆದಿದ್ದಾರೆ. ಕೃಷ್ಣಕುಮಾರಿ ಎಂದು ಹಿಡಿದು ಗರಿ, ಸಖಿಗೀತ, ನಾದಲೀಲೆ, ಗಂಗಾವತರಣ, ಹೊಸ ಸಂಸಾರ ಅನ್ನುವಂತಹ ಅನೇಕ ಕವಿತಾ ಸಂಕಲನಗಳನ್ನು ಬರೆದರೆ ಕೆಲವು ನಾಟಕಗಳನ್ನು ಕೂಡ ಅವರು ರಚಿಸಿದ್ದಾರೆ. ಬೇಂದ್ರೆಯವರ ವಿರಾಟ ಸಾಹಿತ್ಯದ ವಿರಾಟ್ ಸ್ವರೂಪ, ವಿದ್ಯುತ್ ಪ್ರತಿಭೆ ಅಂತಹ ವಿಮರ್ಶಾ ಗ್ರಂಥಗಳು ಕೂಡ ಅವರಿಗಿದ್ದಾವೆ. ಅನೇಕ ಅರವಿಂದರ ಅನೇಕ ಕೃತಿಗಳನ್ನು ಕೂಡ ಅವರು ಬರೆದಿದ್ದಾರೆ. ಠಾಗೋರ್, ಕಬೀರರ ಮೊದಲಾದ ಕವಿತೆಗಳನ್ನು ಅವರ ಕನ್ನಡಕ್ಕೂ ಕೂಡ ಅನುವಾದ ಮಾಡಿದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕು. ಅವರಿಗೆ ಅವರ ಸಾಹಿತ್ಯವನ್ನು, ಕೃಷಿಯನ್ನು ಗಮನಿಸಿ ಸಹಜವಾಗಿ ಅವರಿಗೆ ಬೇರೆ ಬೇರೆ ವಿಶ್ವವಿದ್ಯಾಲಯದಲ್ಲೂ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡುವ ಪ್ರಯತ್ನ ಮಾಡ್ತಾರೆ. ಅದರಲ್ಲಿ ಧಾರವಾಡ, ಮೈಸೂರು ಮತ್ತು ಕಾಶಿ ವಿಶ್ವವಿದ್ಯಾಲಯದಲ್ಲಿ ಕೂಡ ಅವರಿಗೆ ಡಾಕ್ಟರೇಟ್ ಪದವಿಗಳು ಸಿಗುತ್ತೆ. ಜೊತೆಗೆ ಅವರು ಕರ್ನಾಟಕದ ಶಿವಮೊಗ್ಗದಲ್ಲಿ ನಡೆದಂತಹ ಅವರ 27ನೇ ಸಾಹಿತ್ಯ ಸಮ್ಮೇಳನದಲ್ಲಿ ಅವರ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು 1943ರಲ್ಲಿ ಅವರು ವಹಿಸ್ಕೊಳ್ತಾರೆ. ಅವರಿಗೆ 1968ರಲ್ಲಿ ಪದ್ಮಶ್ರೀ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಹಾಗೆಯೇ ಭಾರತದ ಅತ್ಯುನ್ನತ ಪ್ರಶಸ್ತಿಯಾದಂತಹ ಜ್ಞಾನಪೀಠ ಪ್ರಶಸ್ತಿ ಕೂಡ 1973ರಲ್ಲಿ ಅವರಿಗೆ ಲಭ್ಯ ಆಗುತ್ತೆ. ಅದನ್ನು ಪಡೆದಂತಹ ಕರ್ನಾಟಕದ ಎರಡನೇ ಕವಿ ಅನ್ನೋದನ್ನು ನಾವು ಗಮನಿಸಬೇಕಾಗಿದೆ ಅಂತ. ಇದು ಅವರ ಸಾಹಿತ್ಯದ. ಹಾಗೆಯೇ ಅವರಿಗೆ ಬೇರೆ ಬೇರೆ ಕೇಲ್ಕರ್ ಪ್ರಶಸ್ತಿ ಇರ್ಬೋದು, ಅಂತಹ ಬೇರೆ ಬೇರೆಯಾದ ಪ್ರಶಸ್ತಿಗಳು ಅವರಿಗೆ ಅವರ ಸಾಹಿತ್ಯದ ಕೃಷಿಯನ್ನು ಕಂಡು ಅವರಿಗೆ ದೊರೀತವೆ ಅನ್ನೋದನ್ನು ನಾವು ಗಮನಿಸಬಹುದು. ಅವರ ಒಂದು ಬಗೆಗಿನ ದೃಷ್ಟಾಂತವನ್ನು ನಾವು ಗಮನಿಸೋದಾದರೆ, ಅವರು ಸದಾ ಕಪ್ಪು ಟೋಪಿ, ಕೈಯಲ್ಲಿ ಒಂದು ಛತ್ರಿಯನ್ನು ಹಿಡ್ಕೊಂಡು ಸದಾ ನಡೆದಾಡುವ ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಅವರು ಹೋಗ್ತಾ ಇದ್ದವರು. ಹಾಗೆ ಒಂದಿನ ಹಳ್ಳಿಯ ಸಂದರ್ಭದಲ್ಲಿ ಹೋಗ್ತಾ ಇರುವಾಗ ಒಬ್ಬ ಹುಡುಗ ಎಮ್ಮೆ ಮೇಯಿಸ್ತಾ ಇರುವಾಗ ಆ ಎಮ್ಮೆ ಮೇಲೆ ಕುತ್ಕೊಂಡು, ಇನ್ನೂ ಯಾಕೆ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ 3 ಸಾರಿ ಬಂದು ಹೋಗವ ಅಂತ ಅವರು ಆ ಹುಡುಗ ಹಾಡು ಹೇಳ್ತಾ ಇರ್ತಾರೆ. ಅದನ್ನು ಕಂಡಂತಹ ಬೇಂದ್ರೆ ಆಶ್ಚರ್ಯಕರವಾಗಿ ಕೇಳ್ತಾ ಇರ್ತಾರೆ. ಇದನ್ನು ಆ ಹುಡುಗನಿಗೆ ಹೋಗಿ ಕೇಳ್ತಾರೆ, ಏನಪ್ಪ ನೀನು ಎಲ್ಲಿ ಕೇಳಿದೆ ಅಂತ ಅಂದಾಗ, ನಮ್ಮ ಮನೆಯ ಪಕ್ಕದಲ್ಲಿ ಒಂದು ಅಂಗಡಿ ಇದೆ, ಆ ಅಂಗಡಿಯಲ್ಲಿ ಇದು ಈ ಹಾಡು ಬರ್ತಾ ಇರುತ್ತೆ, ಹಾಗಾಗಿ ನಾನು ಅದರಿಂದ ಕಲಿತು ನಾನು ಹಾಡ್ತಾ ಇದ್ದೇನೆ ಅನ್ನೋ ಭಾವನೆಗಳನ್ನು ಅವರು ಆ ಹುಡುಗ ವ್ಯಕ್ತಪಡಿಸ್ತಾನೆ. ಇದನ್ನು ಯಾರು ಬರೆದಿದ್ದೋರು ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಅಯ್ಯೋ ಅಜಪ್ಪ ಗೊತ್ತಿಲ್ವೇ, ಬೇಂದ್ರೆ ತಾತ ಬರೆದಿದ್ದು ಅನ್ನುವಂತಹ ಭಾವನೆಯನ್ನು ಹೇಳ್ತಾರೆ. ಬೇಂದ್ರೆ ಅವರಿಗೆ ಆ ದಿನ ತುಂಬ ಖುಷಿಯಾಗುತ್ತೆ. ನೋಡು, ನಾವು ಹೇಗೆ ಪ್ರತಿಯೊಬ್ಬ ಮನುಷ್ಯನ ಒಳಗಡೆಯೂ ಕೂಡ ಜೀವಂತವಾಗಿರಲಿಕ್ಕೆ ಸಾಧ್ಯ, ನಾನು ಯಾರು ಅಂತ ಗೊತ್ತಾಗ್ದೇನೆ, ನಾನು ಎದುರುಗಡೆ ಬಂದರೂ ಕೂಡ ನಾನು ಯಾರು ಅಂತ ಗೊತ್ತಾಗದೇನೆ ಆ ಮಗು, ಆ ಹುಡುಗ ನನ್ನನ್ನು ನೆನಪು ಮಾಡಿಕೊಳ್ಳುವ ಒಂದು ಪ್ರಮೇಯ ಬಂದಿದೆಯಲ್ವೇ, ಇದಕ್ಕಿಂತ ಮುಖ್ಯವಾದದ್ದು ಬೇರೆ ಇಲ್ಲ ಅನ್ನುವಂತಹ ಮಾತನ್ನು ಅವರು ಹೇಳುವ ಪ್ರಯತ್ನ ಮಾಡ್ತಾರೆ. ಜೊತೆಗೆ ಈ ಬೆಳಗು ಜಾವ ಕವಿತೆಯನ್ನು ಅವರ ಮುಕ್ತಕಂಠ ಅನ್ನುವಂತಹ ಕವಿತಾ ಸಂಕಲನದಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ. ಇದು ಬಹಳ ವಿಶಿಷ್ಟವಾದ ಕವಿತೆ. ಯಾಕೆ ಅಂತ ಅಂದರೆ ಇದನ್ನು ಸಾನೆಟಲ್ಲಿ ಬರೆದಿದ್ದಾರೆ ಅನ್ನೋದನ್ನು. ಸಾನೆಟು ಈ ನಮ್ಮ ಹಳಗನ್ನಡದ ಬಳಕೆಯಾದ ಚಂಪು ಇರ್ಬೋದು, ಅಥವಾ ನಡುಗನ್ನಡದಲ್ಲಿ ಬಳಕೆಯಾದ ರಗಳೆ ಷಟ್ಪದಿ ಇರ್ಬೋದು, ಅಥವಾ ಕೀರ್ತನೆ, ಈ ಪ್ರಕಾರದಂತೆಯೇ ಸಹ ಸಾನೆಟ್ ಕೂಡ ಸಾಹಿತ್ಯದ ಒಂದು ಪ್ರಕಾರ ಅಂತ ನಾವು ಕರಿತೇವೆ. ಅದನ್ನು ಭಾವಗೀತೆಯ ಒಂದು ಉಪಪ್ರಕಾರ ಅಂತ ಕೂಡ ಅದನ್ನು ನಾವು ಕರ್ಕೊಳ್ತೇವೆ. ಈ ಸಾನೆಟನ್ನು ನಾವು ಎಲ್ಲಿ ನೋಡ್ತೇವೆ, ಎಲ್ಲಿ ಬಳಕೆಯಾಗಿದ್ದು ಅಂತ ಗಮನಿಸ್ಕೊಂಡ್ರೆ ವಿಶ್ವ ಸಾಹಿತ್ಯದಲ್ಲಿ ಸಾನೆಟ್ ಮೊದಲೇ ಇಟಲಿಯಲ್ಲಿ ಬಳಕೆಯಾಗಿದೆ. ಇಟಲಿಯ ಶ್ರೇಷ್ಠ ಕವಿಯಾದಂತಹ ಪೆಟ್ರಾರ್ಕ್ ಈ ಸಾನೆಟನ್ನು ಮೊದಲು ಅವರು ಬಳಕೆ ಮಾಡಿದರು. ಅದನ್ನು ಪೆಟ್ರಾರ್ಕ್ ಸಾನೆಟ್ಗಳು ಅಂತಲೇ ಜಗತ್ತಲ್ಲಿ ತುಂಬ ಜನಪ್ರಿಯವಾದದ್ದನ್ನು ನಾವು ಗಮನಿಸ್ತೇವೆ. ಈ ಸಾನೆಟ್ 14 ಸಾಲಿನ ಒಂದು ಪದ್ಯ ಜಾತಿ. ಬೇಂದ್ರೆಯವರು ಕೂಡ ಇಲ್ಲಿ 14 ಸಾಲಿನ, ಅದು ಅವರ ಬಳಕೆಯಾಗಿದ್ದು ಇಂಗ್ಲೀಷಿನ ಮಾದರಿಯ ಶೇಕ್ಸ್ಪಿಯರ್ನ ಸಾನೆಟ್ ತುಂಬ ಪ್ರಚಲಿತವಾಗಿರ್ತವೆ. ಹಾಗಾಗಿ ಆ ಇಂಗ್ಲೀಷಿನ ಶೇಕ್ಸ್ಪಿಯರ್ನ ಸಾನೆಟಿನ ಮಾದರಿಯಾಗಿ ಬಳಕೆ ಮಾಡಿಕೊಂಡವರು ಕನ್ನಡಕ್ಕೆ ಅವರು ಸುನೀತ ಅಥವಾ ಸಾನೆಟ್ ಅಂತ ಹೇಳಿ ಆ 14 ಸಾಲಿನ ಒಂದು ಪದ್ಯದ ಭಾವವನ್ನು ಅವರು ಬರೆಯುವ ಪ್ರಯತ್ನ ಮಾಡ್ತಾರೆ. ಇದು ಕನ್ನಡಕ್ಕೆ ಒಂದು ಹೊಸ ಪ್ರಯೋಗ. ಆದರೆ ಆ ಹೊಸ ಪ್ರಯೋಗವನ್ನು ಕೂಡ ಬಹಳ ಕನ್ನಡದ ವಿಶಿಷ್ಟ ಮನಸ್ಸುಗಳು ಅದನ್ನು ಬಹಳ ವೈಶಿಷ್ಟ್ಯಪೂರ್ಣವಾಗಿ ಅದನ್ನು ಗ್ರಹಿಸ್ತವೆ ಅನ್ನೋದನ್ನು ನಾವು ಭಾವಿಸಲಿಕ್ಕೆ ಸಾಧ್ಯ ಇದೆ ಅಂತ. ಈ ಬೇಂದ್ರೆ ಬಹಳ ಬೇಂದ್ರೆಯನ್ನು ನಾವು ಶ್ರಾವಣದ ಕವಿ, ಶ್ರಾವಣದ ಒಂದು ಕವಿ ಅಂತಲೇ ನಾವು ಬೇಂದ್ರೆಯನ್ನು ನಾವು ಕರ್ಕೊಳ್ತೇವೆ. ಈ ಕವಿತೆಯ ಒಳಗಡೆ ಬಹಳ ವೈಶಿಷ್ಟ್ಯಪೂರ್ಣವಾದ ಕೆಲವು ಅಂಶಗಳನ್ನು ನಾವು ಅವಲೋಕನ ಮಾಡ್ಬೋದು. ಹೇಗೆ ಅಂತಂದರೆ, ಈ ಕವಿತೆಯ ಒಳಗಡೆ ಬದುಕಿಗೆ ಬೇಕಾದಂತಹ ಅವರು ಏಳು ಚಿನ್ನ ಬೆಳಗಾಯ್ತು ಅಣ್ಣ ಮೂಡಲವು ತೆರೆಯ ಕಣ್ಣ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲುಹುದು ಬಾನ ಬಣ್ಣ. ನಾವಿಲ್ಲಿ ಏಳು ಚಿನ್ನ ಅಂದ ತಕ್ಷಣವೇ ಇದು ಯಾವುದೋ ಒಂದು ಮಕ್ಕಳ ಕವಿತೆ ಅಂತ ಮೇಲ್ನೋಟಕ್ಕೆ ಅನ್ನಿಸ್ಬಿಡುತ್ತೆ. ಆದರೆ ಇದು ಮಕ್ಕಳಿಗೆ ಮಾತ್ರ ಎಚ್ಚರಿಕೆ ನೀಡ್ತಾ ಇಲ್ಲ, ಮನುಷ್ಯ ಸಹಜವಾದಂತಹ ಎಲ್ಲರಿಗೂ ಕೂಡ ಇದೊಂದು ರೀತಿಯ ಚೈತನ್ಯವನ್ನು ಅಥವಾ ಒಂದು ಪ್ರಾಕೃತಿಕ ವರವನ್ನು ನಮಗೆ ತಿಳಿಸುವ ಪ್ರಯತ್ನ ಇದಾಗಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗಿದೆ. ಈ ಕವಿತೆಯ ಸಾನೇಟಿನ ಪ್ರಕಾರದಲ್ಲಿ ಏನೇನು ಅಂಶಗಳು ಬರ್ತವೆ ಅನ್ನೋದನ್ನು ಗಮನಿಸ್ತಾ ಹೋದರೆ ಇದರಲ್ಲಿ ಶಬ್ದ, ಛಂದ, ಭಾವ ಮತ್ತು ಧ್ವನಿ ಈ ನಾಲ್ಕು ಅಂಶಗಳು ಬೇಂದ್ರೆಯ ಕಾವ್ಯದಲ್ಲಿ ನಾವು ಕಾಣ್ತಾ ಹೋಗ್ತೇವೆ ಅನ್ನೋದನ್ನು. ಇದನ್ನು ನಾವು ಚತುರ್ಮುಖತೆ ಅಂತ ಕರಿತೀವಿ. ಚತುರ್ಮುಖತೆ ಅಂತ ಕೂಡ ಇದನ್ನು ನಾವು ಕರಿತೇವೆ. ಇದೊಂದು ಸ್ವತಂತ್ರ ರಚನೆ. ಇದು ಈ ರೀತಿಯ ಭಾವಗಳು ಬಳಕೆಯಾಗೋದೇ ಒಂದು ರೀತಿಯ ಕಲಾವಂತಿಕೆ. ಈ ಜಗತ್ತಿನ ವಿಕಾಸದ ಒಳಗಡೆ ಈ ಆಧುನಿಕ ಯಂತ್ರವಿಜ್ಞಾನದ ಬೆಳವಣಿಗೆಯ ಸಂದರ್ಭದಲ್ಲಿ ಈ ಭಾವಕ್ಷಣಗಳ ಜೊತೆಗೆ ಅದರ ವ್ಯಕ್ತಿಯ ಅನುಬಂಧವನ್ನು ಕುರಿತು ಇದು ಮಾತನಾಡುತ್ತೆ. ಈ ಭಾವ ಏನಾಗುತ್ತೆ, ಈ ಭಾವ ಅನ್ನೋದು ಶಬ್ದ, ಛಂದ, ಭಾವ ಅಂತ ಕರೆಯುವಾಗ ಈ ಭಾವ ಅನ್ನೋದು ಒಂದು ಕಾವ್ಯದ ಒಂದು ತಿರುಳು. ಅದು ಬಹಳ ಮುಖ್ಯವಾದ ಒಂದು ಕ್ರಮ. ಅದು ಅಭಿವ್ಯಕ್ತಿಯ ಮೂಲಕ ಓದುಗರಿಗೆ ಅದು ಪ್ರತೀತವಾಗ್ತಾ ಹೋಗುತ್ತೆ. ಅದನ್ನು ನಾವು ಧ್ವನಿ ಅಂತ ನಾವು ಕರಿತೇವೆ ಅಂತ. ಇದು ಒಂದು ರೀತಿಯ ಧ್ವನಿ ಅನ್ನುವಂಥದ್ದು ಕಾವ್ಯದ ಒಂದು ಭಾರ, ಇದು ಭಾಗ, ಇದು ಕಾವ್ಯ ಭಾಗ, ಇದು ಕಾರ್ಯಭಾಗ. ಆ ನೆಲೆ ಒಳಗಡೆ ಇದರಲ್ಲಿ ಈ ಕವಿತೆಯಲ್ಲಿ ನಾವು ಒಂದು ಬದುಕಿನ ತತ್ವಜ್ಞಾನವನ್ನು ನಾವು ಕಲಿಬಹುದು ಅಂತ. ಈ ತತ್ವಜ್ಞಾನ ಎಲ್ಲಿದೆ? ಅದು ಪ್ರಕೃತಿಯ ಜೊತೆಗಿದೆ. ಪ್ರಕೃತಿಯಿಂದ ನಾವು ಅದನ್ನು ಪಡ್ಕೊಳ್ತಾ ಇದ್ದೇವೆ. ಪ್ರಕೃತಿಯ ಜೊತೆಗಿನ ನಿರಂತರ ಅನುಸಂಧಾನ ಇದ್ದರೆ ನಾವು ನಮ್ಮ ಬದುಕಿಗೆ ಬೆಳಕು ಒಂದು ಜಾವವಾಗುತ್ತೆ. ಅದು ಬಾಲ್ಯ ಇರ್ಬೋದು, ಯೌವನ ಇರ್ಬೋದು, ಮುಪ್ಪನ್ನು ಸಾರ್ಥಕಪಡಿಸಿಕೊಳ್ಳುವಂತಹ ಒಂದು ಸಂದೇಶವನ್ನು ಕವಿ ಬಹಳ ವೈಶಿಷ್ಟ್ಯಪೂರ್ಣವಾಗಿ ಅವರು ಹೇಳಿದ್ದಾರೆ ಅನ್ನೋದನ್ನು ನಾವು ಗಮನಿಸ್ಬೋದು. ಅದನ್ನೇ ಜೀವಶೋಧದ ನೆಲೆ ಅಂತ ಕೂಡ ಅದನ್ನು ವಿಮರ್ಶಕರು ಕರೀತಾ ಹೋಗ್ತಾರೆ. ಅಂದರೆ ಆ ಬೇಂದ್ರೆಯ ಬಹುತೇಕ ಕವಿತೆಗಳಲ್ಲಿ ಬರುವಂತಹ ಲಕ್ಷಣ ಅಥವಾ ಆ ಗುಣ, ಆಂತರ್ಯದ ಗುಣ ಯಾವುದು ಅಂತ ಅಂದರೆ ಆ ಜೀವಶೋಧದ ನೆಲೆ. ಯಾಕಂದರೆ ಮನುಷ್ಯ ಆ ಜೀವಿಯ ಜೊತೆಗೆ ಬದುಕುವಾಗ ತನ್ನ ಆ ಬದುಕನ್ನು ಸಹನಗೊಳಿಸ್ಕೊಳ್ಳುವಾಗ ಆ ಮುಖ್ಯ ಅಂಶ ಬೇಕು ಅನ್ನೋದನ್ನು ಅವ್ರು ಹೇಳ್ತಾ ಹೋಗ್ತಾರೆ. ಈ ಕವಿತೆಯನ್ನು ಬೇಂದ್ರೆಯವರ ಮತ್ತೊಂದು ಕವಿತೆಯ ಜೊತೆಗೆ ನಾವು ಗಮನಿಸೋದಾದರೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ಹರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ನಮ್ಮನ್ನಷ್ಟೇ ಮರಿತಿದೆ ಎನ್ನುವಂತಹ ಇನ್ನೊಂದು ಬೇಂದ್ರೆಯ ಯುಗಾದಿ ಕವಿತೆಯನ್ನು ನಾವು ಗಮನಿಸ್ಕೊಂಡ್ರೆ, ಆ ಯುಗಾದಿ ಹೇಗೆ ರೈತರ ಬದುಕಲ್ಲಿ ಹೊಸತನವನ್ನು ತಂದುಕೊಡುತ್ತೋ ಹಾಗೆ ಈ ಯುವಕರ ಅಥವಾ ಬಾಲ್ಯದಲ್ಲಿ ಎಳೆಯವರ ಬದುಕಲ್ಲಿ ಆ ರೀತಿ ಹೊಸತನವನ್ನು ತರುತ್ತೆ ಅನ್ನುವಂತಹ ನೆಲೆಯಲ್ಲಿ ಅವರು ಈ ಕವಿತೆಯನ್ನು ಭಾವದಲ್ಲಿ ಹೇಳ್ತಾ ಹೋಗ್ತಾರೆ. ಈ ಕವಿತೆ ಒಂದು ರೀತಿಯ ಚಕ್ರಾಕಾರದ ಚಲನೆಯಲ್ಲಿ ಆ ಪ್ರಕೃತಿಯ ಜೊತೆಗೆ ಅದರ ಆಟ, ಅದರ ರೀತಿ, ಈ ನಿಯಮಗಳು ಇವೆಲ್ಲವೂ ಕೂಡ ಹೇಗೆ ಮೇಳೈಸಿದ್ದಾವೆ ಅಂತಂದರೆ ಚಕ್ರಾಕಾರದ ರೀತಿಯಲ್ಲಿ ಅವು ಸಾಗ್ತಾ ಹೋಗ್ತವೆ. ಹಾಗಾಗಿ ಇದನ್ನು ನಾವೇನಂತ ಕರಿತೇವೆ ಅಂದರೆ ಬಹುಮುಖ ಚಲನೆ ಅಂತ ಕರಿತೇವೆ. ಈ ಬೇಂದ್ರೆಯ ದೇಶೀಯ ಲಯ, ಉತ್ತರ ಕರ್ನಾಟಕದ ಛಂದೋಬಂಧಗಳು ಇವೆಲ್ಲ ಹೇಗೆ ಸಾಗ್ತಾ ಇದ್ದಾವೆ ಅಂದರೆ ಯಾವುದೋ ಏಕಮುಖನಾಗಿಲ್ಲ ಮನುಷ್ಯ, ಏಕಮುಖವಾದ ಚಲನೆ. ಅದಕ್ಕೆ ಅವರು ಹೇಳ್ತಾ ಹೋಗ್ತಾರೆ, ಜೀವನದ ನದಿಗೆ ಸೆಳೆಯುವುದು ಅಂತ ಹೇಳುವಾಗಲೇ ಆ ನದಿ ಸೆಳವಿನ ಜೊತೆಗೆ ಏಕಮುಖವಾಗಿ ಮನುಷ್ಯನ ರೀತಿಯಲ್ಲಿ ಚಲನೆಗೆ ಒಡ್ಕೊಳ್ತಾ ಇದೆ. ಆದರೆ ಪ್ರಕೃತಿ ಹಾಗಲ್ಲ, ಏಕಮುಖವಾಗಿ ಚಲನೆಗೊಳ್ಳಲ್ಲ, ಅದು ಬಹುಮುಖತೆ ಅದರ ಒಟ್ಟು ನೆಲೆ ಅನ್ನೋದನ್ನು ಹೇಳುವಾಗ ಮಗುವಿಗೆ ಬಾಲ್ಯ ಎಷ್ಟು ಮುಖ್ಯವೋ ತಾನು ಮುಂದೆ ಹೋಗಬೇಕು ಅಂದರೆ ಆ ಯೌವನ ಕೂಡ ಬಹಳ ಮುಖ್ಯ, ಆ ಯೌವನದಿಂದ ವೃದ್ಧಾಪ್ಯ ಕೂಡ ಮುಖ್ಯ, ಹಾಗೆಯೇ ಮುಪ್ಪು ಕೂಡ ಮುಖ್ಯ ಅನ್ನುವಂಥದ್ದನ್ನು ಹೇಳುವಾಗ ಈ ಮನುಷ್ಯನ ಏಕಮುಖ ಚಲನೆಯ ಆಚೆ ಹೊರಳಿ ನಿಂತು ನೋಡಿದಾಗ ಇವು ಹೇಗಿರ್ತವೆ ಅಂದರೆ ಪ್ರಕಾಶಿಸ್ತಲೇ ಬೆಳಗ್ತಾ ಹೋಗುತ್ತೆ, ಒಣಗ್ತಾನೆ ವಸಂತದಲ್ಲಿ ಚಿಗುರ್ತಾ ಹೋಗುತ್ತೆ ಅನ್ನೋದನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಇದಿಷ್ಟು ಆ ಕವಿತೆಯ ಬಗೆಗೆ ನಾವು ಮಾತಾಡಬಹುದಾದ ಕೆಲವು ಮಾತುಗಳು ಅಂತ ಅಂದ್ಕೊಳ್ತಾನೆ. ಆ ಕವಿತೆಯ ಕೆಲವು ಬಂಧದ ಭಾವಗಳನ್ನು ನಾವು ನೋಡೋದಾದರೆ, ಏಳು ಚಿನ್ನ ಬೆಳಗಾಯ್ತು ಅಣ್ಣ ಮೂಡಲವು ತೆರೆಯ ಕಣ್ಣ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಿಹುದು ಬಾಣ ಬಣ್ಣ, ಜೇನ್ನೊಣದ ಹೆದೆಗೆ ಹೂಬಾಣ ಹೂಡಿ ಝಮ್ಮೆಂದು ಬಿಟ್ಟ ಮಾರ, ಗುಡಿಗೋಪುರಕ್ಕೂ ಬಲೆ ಬೀಸಿ ಬಂದ ಅಗೋ ಬೆಳಕು ಬೇಟೆಗಾರ ಅನ್ನುವಂಥದ್ದನ್ನು ಅವರು ಹೇಳುವ ಪ್ರಯತ್ನ ಮಾಡ್ತಾ ಹೋಗ್ತಾರೆ. ಅಂದರೆ ಯೌವನದ ಸಾರ್ಥಕತೆ ಇರದೆ ಬದುಕಿನ ಕ್ರಿಯಾಶೀಲತೆಯಲ್ಲಿ ಅನ್ನೋದನ್ನು ನಾವು ಇಲ್ಲಿ ಗಮನಿಸಬೇಕಾಗಿದೆ. ಬದುಕಿನ ಸಾರ್ಥಕ್ಯ ಭಾವ ಮೂಡೋದೇ ಈ ಕ್ರಿಯಾಶೀಲ ಬದುಕಲ್ಲಿ ಎನ್ನುವಂಥದ್ದನ್ನು ನಾವು ಗಮನಿಸುವಾಗ ಮನುಷ್ಯನಿಗೆ ಬಹಳ ಮುಖ್ಯವಾಗಿ ಈ ಅಂಶಗಳು ಬೇಕಾಗ್ತವೆ. ಅದಕ್ಕೆ ಅವರು ಆ ಮಗುವಿಗೆ ಏಳು ಚಿನ್ನ ಅಂತ ಅವರು ಆ ಕ್ರಿಯಾಶೀಲ ವ್ಯಕ್ತಿತ್ವವೇ ಆ ಎಚ್ಚರಿಕೆ ಅನ್ನೋದನ್ನು ಹೇಳುವಾಗ ತನ್ನ ಬದುಕಿಗೆ ಕವಿ ಕರೆಯನ್ನು ನೀಡ್ತಾ ಇದ್ದಾರೆ. ನಿನ್ನ ಬದುಕನ್ನು ನೀನು ಕಟ್ಕೋಬೇಕು ಅಂದರೆ, ನಿನ್ನ ಬದುಕಿಗೆ ಅದಮ್ಯ ಚೈತನ್ಯ ಮೂಡಬೇಕು ಅಂದರೆ, ಈ ವಿಶಿಷ್ಟ ಬೆಳಗು ಜಾವ ಇದೆಯಲ್ವೇ, ಈ ವಿಶಿಷ್ಟ ಬೆಳಗಿನ ಜಾವದ ಸವಿ ಇದೆಯಲ್ವೇ, ಆ ಸುಖನಿದ್ದೆಯಿಂದ ಮೈಮರೆವಿತು ನೀನು ನಿದ್ರಿಸಬಾರದು ಅನ್ನೋದನ್ನು ಎಚ್ಚರಿಕೆಯಾಗಿ ನೀನು ಇಡೀ ದಿನ ಕ್ರಿಯಾಶೀಲವಾಗಿ ಬದುಕಬೇಕು ಅನ್ನೋದಾದರೆ, ಈ ಯೌವನವನ್ನು ಸಾರ್ಥಕಪಡಿಸ್ಕೋಬೇಕು ಅನ್ನೋದಾದರೆ ನೀನು ಬಾಲ್ಯದಲ್ಲಿ ನೀನು ಏಳಬೇಕು, ಮೇಲೆ ಏಳು ಅನ್ನುವಂತಹ ಆ ಭವ್ಯತೆಯನ್ನು, ಆ ದಿವ್ಯತೆಯನ್ನು ತಂದುಕೊಡುವ ನೆಲೆಯಲ್ಲಿ ಅವರು ಮಾತನಾಡ್ತಾ, ಯಾಕೆ ಏಳಬೇಕು? ಪೂರ್ವ ದಿಕ್ಕಿನಲ್ಲಿ ಮೂಡಲವು ತೆರೆಯ ಕಣ್ಣ, ಪೂರ್ವ ದಿಕ್ಕಿನಲ್ಲಿ ಸೂರ್ಯ ನಿಧಾನವಾಗಿ ತನ್ನ ಕಣ್ಣನ್ನು ತೆರಿತಾ ಈ ಭೂಮಿಗೆ ಬೆಳಕನ್ನು ನೀಡ್ತಾ ಇದ್ದಾನೆ, ಪ್ರಕಾಶಿಸ್ತಾ ಇದ್ದಾನೆ, ಉದಯಿಸ್ತಾ ಇದ್ದಾನೆ. ಹದಿಹರೆಯದ ಆ ಯುವಕರನ್ನು ಅವರು ಕವಿ ಏಳು ಚಿನ್ನ ಬೆಳಗಾಯಿತು ಮೇಲೇಳಿರಣ್ಣ ಅಂತ ಹೇಳಿ ಸಂಬೋಧಿಸುವ ಮೂಲಕ ಅವು ಕವಿ ಒಂದು ಆ ಬಾಲ್ಯದ ಎಚ್ಚರಿಕೆಯನ್ನು ಅವರು ಹೇಳುವ ಪ್ರಯತ್ನ ಮಾಡ್ತಾ ಹೋಗ್ತಾರೆ. ಅವರು ಏನನ್ನು ಹೇಳ್ತಾರೆ? ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಹುದು ಬಾನ ಬಣ್ಣ. ನಕ್ಷತ್ರಗಳು ಕತ್ತಲೆಯಲ್ಲಿ ಹೇಗೆ ಜಾರು ಹೋಗ್ತಾವೋ, ಅಂದರೆ ರಾತ್ರಿಯ ಸಮಯದ ಒಳಗಡೆ ನಕ್ಷತ್ರಗಳು ಹೇಗೆ ಪ್ರಕಾಶಮಾನವಾಗಿ ಮಿನುಗ್ತಾ ಆ ನಕ್ಷತ್ರಗಳೆಲ್ಲ ಬೆಳಕು ಆಗ್ತಾ ಇದ್ದಂಗೆ ಹೇಗೆ ಜಾರಿ ಮಾಯವಾಗ್ತಾವೋ, ಅವು ಅಲ್ಲೇ ಇದ್ದರೂ ಕೂಡ, ಅವು ಅಸ್ತಿತ್ವವನ್ನು ಕಳೆದುಕೊಳ್ಳದೇ ಇದ್ದರೂ ಕೂಡ ನಮ್ಮ ಕಣ್ಣಿಗೆ ಅವು ಹೇಗೆ ಗೋಚರವಾಗಲ್ವೋ, ಜಗತ್ತನ್ನು ಹೀಗೆ ಕತ್ತಲೆ ಆವರಿಸಿಕೊಂಡಿದೆ. ನಕ್ಷತ್ರ ಹೇಗೆ ಬೆಳಕಲ್ಲಿ ನಮ್ಮಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗಲ್ವೋ, ಅದಕ್ಕೆ ಅವರು ಹೇಳ್ತಾರೆ ತಮವೆಲ್ಲ ಸೋರಿ, ಕತ್ತಲೆಯೆಲ್ಲ ಸೋರು ಹೋಗಿ ಮಿಗಿಲಹುದು ಬಾನಬಣ್ಣ. ಆ ಸೂರ್ಯನ ಪ್ರಕಾಶ ಅತ್ಯಂತ ಕಾಂತಿಯುತವಾಗಿದೆ, ಸುಂದರವಾಗಿ ಆವೃತವಾಗಿದೆ, ನೀನು ಏಳು ಅನ್ನುವಂಥದ್ದನ್ನು ಅವರು ಹೇಳುವ ಪ್ರಯತ್ನ ಮಾಡ್ತಾ ಹೋಗ್ತಾರೆ. ಜೊತೆ ಹೇಳ್ತಾರೆ, ಜೇನ್ನೊಣದ ಹೆದೆಗೆ, ಹೆದೆ ಅಂತ ಅಂದರೆ ಇಲ್ಲಿ ಏನು ಬಿಲ್ಲಿನ ಒಂದು ಹಗ್ಗ, ಹೆದೆ ಅಂತ ಅಂದರೆ ಬಿಲ್ಲಿನ ಒಂದು ಹಗ್ಗ. ಆ ಹಗ್ಗವನ್ನು ಸಹಜವಾಗಿ ಆ ಹಗ್ಗಕ್ಕೆ ಅವ್ರು ಹೇಳ್ತಾ ಹೋಗ್ತಾರೆ, ಜೇನ್ನೊಣದ ಹೆದೆಗೆ ಹೂಬಾಣ ಹೂಡಿ. ನೋಡ್ರಿ, ಆ ದುಂಬಿಗಳು ಮಕರಂದವನ್ನು ಸವಿಲಿಕ್ಕೆ ಬಂದಂತಹ ಸಂದರ್ಭದ ಭಾವದೊಳಗಡೆ ಆ ಜೇನ್ನೊಣದ ಎದೆಗಳಿಗೆ ಹೂವಿನ ಬಾಣವನ್ನು ಹೂಡಿ ಝಮ್ಮೆಂದು ಬಿಟ್ಟ ಮಾರ ಅನ್ನುವಂತಹ ಮಾತನ್ನು ಅವರು ಹೇಳುವ ಪ್ರಯತ್ನ ಮಾಡ್ತಾ ಹೋಗ್ತಾರೆ. ಮಾರ ಅನ್ನುವಂತಹ ಒಂದು ಪದ ಬರುತ್ತೆ. ಈ ಮಾರ ಅನ್ನೋದು ನಮಗೆ ಬಹಳ ಮುಖ್ಯವಾದ ಪದ. ಇವನನ್ನು ಮನ್ಮಥ ಅಂತ ಕರಿತೇವೆ. ಬ್ರಹ್ಮನ ಮಗ ಈತ. ಮಾರ ಅನ್ನೋನು ಬ್ರಹ್ಮನ ಮಗ. ಈತನನ್ನು ಮನ್ಮಥ, ಮದನ, ಕಾಮದೇವ ಇನ್ನಿತರೆ ಹೆಸರುಗಳಿಂದ ನಾವು ಈತನನ್ನು ಕರೆದುಕೊಳ್ತೇವೆ. ಈತನ ಪತ್ನಿ ರತಿದೇವಿ, ರತಿ, ಮನ್ಮಥ ಮತ್ತು ರತಿ ಅಂತ ನಾವು ಅವರನ್ನು ಕರಿತೇವೆ. ಇವನಿಗೆ ಇದ್ದಂತಹ ಈತನಲ್ಲಿರುವ ಅನೇಕ ಬಾಣಗಳಿರ್ತಾವೆ, ಪಂಚಶರಗಳು ಅಂತ ಕರಿತೇವೆ. ಅರವಿಂದ, ಅಶೋಕ, ಚೂತ, ನವಮಲ್ಲಿಕ, ನೀಲೋತ್ಪಲ ಅನ್ನುವಂತಹ ಹೂ ಬಾಣಗಳನ್ನು ಈತ ಹೊಂದಿರ್ತಾನೆ. ಒಮ್ಮೆ ಶಿವನನ್ನು ಸಂಸಾರಕ್ಕೆ ಎಳಿಲಿಕ್ಕೆ ಮಾಡಿದ ಪ್ರಯತ್ನದಿಂದ ಶಿವ ಸಿಟ್ಟಿಗೊಳಗಾಗಿ ಆತನ ಹಣೆಗಣ್ಣಿನಿಂದ ಇವನನ್ನು ಸುಟ್ಟಾಕ್ತಾನೆ ಅನ್ನುವಂಥದ್ದನ್ನು ನಾವು ಗಮನಿಸ್ತೇವೆ. ಹಾಗಾಗಿ ಮನ್ಮಥನಿಗೆ ಅನಂಗ ಅನ್ನುವಂತಹ ಕೂಡ ಹೆಸರು ಕೂಡ ನಾವು ಕರಿತೇವೆ. ಇಂತಹ ಮಾರ ನಮಗೆ ಹೇಗೆ ಹೇಳ್ತಾನೆ, ಈ ಮಾರ ಈ ಝೇಂಕರಿಸ್ತಾ ಹೇಗೆ ದುಂಬಿಗಳು ಮಕರಂದನ್ನು ಹೀರಲಿಕ್ಕೆ ಅವು ಆ ಬೆಳಕನ್ನು ಬೆಳಗಿನ ಜಾವ ಹೇಗೆ ಎದ್ದು ಬೇಟೆ ಆಡಲಿಕ್ಕೆ ಹೇಗೆ ಬರುತ್ತೋ ಅದಕ್ಕೆ ಅವ್ರು ಹೇಳ್ತಾರೆ, ಗುಡಿಗೋಪುರಕ್ಕೂ ಬಲೆ ಬೀಸಿ ಬಂದ ಅಗೋ ಬೆಳಕು ಬೇಟೆಗಾರ. ನೋಡಿ, ಗುಡಿಗೋಪುರದಲ್ಲಿ ಗಂಟೆಯ ನೀನಾದ, ಗಂಟೆಯ ಶಬ್ದಗಳು ಮೊಳಗ್ತಾ ಇದ್ದಾವೆ. ಅದು ಹೇಗೆ? ಅಗೋ ಬೆಳಕು ಬೇಟೆಗಾರ. ಇಲ್ಲಿ ಅನೇಕ ರೂಪಕದ ಪ್ರತಿಮೆಗಳನ್ನು ನಾವು ಕಾಣ್ತಾ ಹೋಗ್ತೇವೆ. ಬೆಳಕು ಬೇರೆ ಅಲ್ಲ, ಆ ಬೇಟೆಗಾರ ಬೇರೆ ಅಲ್ಲ. ಆ ಬೆಳಕಿನ ಬಲೆಯನ್ನು ಬೀಸ್ತಾ ಆ ಸೊಗಸನ್ನು ನೀವು ಸವಿಬೇಕು ಅಂತ ನೀನು ಯೌವನದ ಈ ಹುಸಿನಿದ್ದೆಯನ್ನು ನೀನು ಬಿಟ್ಟು ನೀನು ಮೇಲೇಳು ಅಂಥೇಳಿ ಆ ಯುವಕರನ್ನು ಎಚ್ಚರಿಸುವ ಪ್ರಯತ್ನದಲ್ಲಿ ಆ ಬೆಳಕು ಬೇಟೆಗಾರನ ರೂಪದಲ್ಲಿ ಬರ್ತಾ ಇದೆ, ನೀನು ಏಳು ಅನ್ನುವಂಥದ್ದನ್ನು ಅವರು ಹೇಳುವ ಪ್ರಯತ್ನ ಮಾಡ್ತಾ ಹೋಗ್ತಾರೆ. ಜೊತೆ ಹೇಳ್ತಾರೆ, ನಿಶೆಯಿಳಿದ ಉಷೆಯ ಎಳೆನಗೆಯ ಬಗೆಗೆ ಸೋತಿರಲು ಜಗವು ಸವಿಗೆ, ಕಣ್ಣಿದಿರು ಒಂದು ಕಟ್ಟಿತ್ತು ಕನಸು ಕೂಗೊಂದು ಬಂತು ಕಿವಿಗೆ, ಮಕ್ಕಳಿರ ಕೇಳಿ ರಸ ಕುಡಿಯಲೇಳಿ ಹುಸಿನಿದ್ದೆಗಿದ್ದೆ ಸಾಕು, ಈ ತುಂಬಿ ಬಾಳು ತುಂಬಿರುವ ತನಕ ತುಂಬಿ ಕುಡಿಯಬೇಕು ಅನ್ನುವಂತಹ ಮಾತನ್ನು ಅವರು ಹೇಳ್ತಾ ಹೋಗ್ತಾರೆ. ಅಂದರೆ ಈ ಬೆಳಗಿನ ಜಾವದ ಸವಿಗೆ ಇಡೀ ಜಗತ್ತೇ ಸೋತು ಹೋಗ್ಬಿಟ್ಟಿದೆ ಅನ್ನೋದನ್ನು ಹೇಳುವಾಗ ಆ ನಿಶೆ ನಿಧಾನವಾಗಿ ಇಳಿಬೇಕು. ಅಂದರೆ ಆ ಎಳೆಯ ಬಿಸಿಲಿನ ನಗೆಯ ಸವಿಗೆ ಇಡೀ ಜಗತ್ತೇ ಸೋತು ಹೋಗ್ಬಿಟ್ಟಿದೆ. ಆ ಬೆಳಗಿನ ಸಮಯದಲ್ಲಿ ಹುಸಿ ನಿದ್ದೆಯನ್ನು ನೀನು ಮಾಡಬೇಡ, ನಿನ್ನ ಕಣ್ಣೆದುರಿನಲ್ಲಿ ಕನಸುಗಳನ್ನು ನೀನು ಕಟ್ಟಿಕೋ ಅನ್ನುವಂತಹ ಮಾತನ್ನು ಹೇಳುವಾಗ ನಿಶೆ ಇಳಿದ ಉಷೆಯ, ನೋಡ್ರಿ, ನಿಶೆ ಅಂದರೆ ಕತ್ತಲು, ಉಷೆ ಅಂದರೆ ಮುಂಜಾವು. ನಿಶೆ ಕತ್ತಲು ಜಾರಿ ಉಷೆ ಮುಂಜಾವು ಮೂಡ್ತಾ ಇದೆ ಎಳೆ ನಗೆಯ ಬಗೆಗೆ. ನೋಡ್ರಿ, ಅದು ಎಳೆಯ ನಗೆ ಹೇಗೆ ಚಿಗುರಾದ ಹೂ ಬಿಸಿಲು ಅಂತ ಕರಿತೇವೋ ಹಾಗೆ ಆ ಎಳೆಯ ನಗೆಯಂತೆ ಆ ಎಳೆಯ ನಗೆಗೆ ಅಥವಾ ಸೂರ್ಯನ ಹೂ ಬಿಸಿಲಿಗೆ ಇಡೀ ಜಗತ್ತೇ ಸೋತು ಹೋಗ್ಬಿಟ್ಟಿದೆ. ಸೋತಿರಲು ಜಗವು ಸವಿಗೆ, ಇಡೀ ಅದರ ವೈಪರೀತ್ಯಕ್ಕೆ, ಅದರ ಚಂದಕ್ಕೆ, ಅದರ ಅಂದಕ್ಕೆ ಇಡೀ ಜಗತ್ತೇ ಸೋತೋಗ್ಬಿಟ್ಟಿದೆ. ಕಣ್ಣಿದಿರು ಒಂದು ಕಟ್ಟಿತ್ತು ಕನಸು. ನೋಡ್ರಿ, ಕಣ್ಣಿನ ಎದರಲ್ಲಿ ಒಂದು ಕಣ್ಣಿದಿರು ಕನಸುಗಳನ್ನು ನಾವು ಹೆಣಿಬೇಕು, ಕನಸುಗಳನ್ನು ಕಟ್ಟೋರಾಗಬೇಕು. ಕನಸುಗಳು ಇಲ್ಲದೆ ಇದ್ದರೆ ಮನುಷ್ಯ ಏನನ್ನೂ ಪಡ್ಕೊಳ್ಳಿಕ್ಕೆ ಆಗಲ್ಲ. ಅಂದರೆ ಅಬ್ದುಲ್ ಕಲಾಂ ಹೇಳುವಂತೆ ಕನಸು ಕಾಣೋದಂದರೆ ನಿದ್ರೆ ಮಾಡೋದಲ್ಲ, ನಿದ್ರಿಸದಂತೆ ಬಿಡೋ, ನಿದ್ರೆ ಮಾಡಲಿಕ್ಕೆ ಬಿಡೋದು ಯಾವುದು ಅಂದರೆ ಅದು ಕನಸು ಅಂತ ಹೇಳುವಂತೆ ಅವರು ಅದನ್ನು ಹೇಳ್ತಾ ಹೋಗ್ತಾರೆ. ಆ ಕನಸುಗಳನ್ನು ಕಟ್ಕೊಳ್ತಾ ಮಲಗಿರುವಂತಹ ಆ ಮಗುವಿಗೆ ಕವಿ ಕೂಗು ಹೇಳ್ತಾ ಇದ್ದಾನೆ, ಕಿವಿಗೆ ಬೀಳ್ತಾ ಇದ್ದಾರೆ, ಮಕ್ಕಳಿರ ಹುಸಿ ನಿದ್ದೆಗಿದ್ದೆ ಸಾಕು, ಈ ಬೆಳಗಿನ ಸೌಂದರ್ಯದ ರಸವನ್ನು ನೀವು ಕುಡೀರಿ, ಏಳ್ರಿ. ದುಂಬಿಗಳು ಹೇಗೆ ಹೂವಿನ ಮಕರಂದವನ್ನು ಅಲ್ಲಲ್ಲಲ್ಲಿ ಹೋಗಿ ತುಂಬಿರುವ ತನಕ ತುಂಬಿ ಕುಡಿಯಬೇಕು. ಆ ದುಂಬಿಗಳು ಮಕರಂದವನ್ನು ಹೀರಬೇಕು ಅಂದರೆ ಅಲ್ಲಿ ಇಲ್ಲಿ ಹೇಗೆ ನಲ್ದಾಡಿ ಓಡಾಡಿ ಆ ಮರಕ್ಕೆ ಈ ಮರಕ್ಕೆ ಆ ಹೂವಿಗೆ ಈ ಹೂವಿಗೆ ಹೇಗೆ ಕೂತು ಇದನ್ನು ಮಕರಂದವನ್ನು ಹೇಗೆ ಅವು ಸಂಗ್ರಹಿಸ್ತಾವೋ ಹಾಗೆ ಈ ಸೊಗಸಾದ ಬಾಳಿದೆ, ಏಳಿ ಅದನ್ನು ತುಂಬಿರುವ ತನಕ ಆ ಬೆಳಗಿನ ಸಮಯದ ಸೌಂದರ್ಯತೆಯ ಸೊಬಗನ್ನು ನೀವು ಸವಿರಿ ಎನ್ನುವಂತಹ ಅದಮ್ಯ ಚೈತನ್ಯವನ್ನು ತುಂಬುವಂತಹ ಮಾತುಗಳನ್ನು ಈ ಕವಿತೆಯಲ್ಲಿ ಅವರು ಕೊಡ್ತಾ ಹೋಗ್ತಾರೆ. ಹಾಗಾಗಿ ಈ ತುಂಬಿ ಬಾಳು, ಈ ಪರಿಪೂರ್ಣವಾದ ಬಾಳಿದು ಬದುಕೇ ಹಾಗೆ, ಬದುಕಿನ ಅದಮ್ಯ ಚೈತನ್ಯ ಅದು. ಹಾಗಾಗಿ ಆ ಚೈತನ್ಯವನ್ನು ನಾವು ಗಟ್ಟಿ ಮಾಡ್ಕೋಬೇಕು ಅಂದರೆ ಆ ಸಹಜವಾಗಿ ಮನುಷ್ಯ ಆ ನಿಸರ್ಗದ ಪ್ರಕೃತಿಯ ಒಟ್ಟಿಗಿನ ಆ ವಿಕಾಸ ಇದೆಯಲ್ವೇ, ಅದು ಬಹಳ ಮುಖ್ಯವಾಗುತ್ತೆ. ಅದರ ಜೊತೆಗೆ ನಾವು ಒಳ್ಳೆಯ ಸಂಬಂಧಗಳನ್ನು ಇಟ್ಕೋಬೇಕಾಗಿದೆ ಅನ್ನೋದನ್ನು ಹೇಳುವಾಗ ಹೇಗೆ ಆ ದುಂಬಿಯನ್ನು ಉದಾಹರಣೆಯಾಗಿ ಅವರು ಕೊಡುವ ಪ್ರಯತ್ನ ಮಾಡ್ತಾ ಹೋಗ್ತಾರೆ. ಯಾವಾಗ ಕೋಳಿ ಕೂಗಿಹುದು ಏಳಿ, ತಡವೇಕೆ ಪಾನ ಕೇಳಿ, ಮೊದಲಾಗಲೀಗ ಅಂಗಡಿಯ ಕದವ ಈ ಕ್ಷಣಕ್ಕೆ ತೆರೆಯ ಹೇಳಿ, ಜೀವನದ ನದಿಗೆ ಸೆಳೆಯುವುದು ಮರಣ ಬಂದೀತು ಕ್ಷಣವು ಉರುಳಿ, ಹೋದವರು ತಿರುಗಿ ಬಂದಾರೆ ಅವರು ಬರಲಿಕ್ಕೂ ಇಲ್ಲ ಮರಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಹೋಗ್ತಾರೆ. ಅಂದರೆ ನಮ್ಮ ಬದುಕಲ್ಲಿ ಬಾಲ್ಯ ಇದೆ, ಅದು ಕಳ್ಕೊಂಡ್ವಿ ಅಂದರೆ ಮತ್ತೆ ಆ ಬಾಲ್ಯ ಸಿಗಲ್ಲ.
ಯೌವನ ಬರುತ್ತೆ, ಯೌವನವನ್ನು ಕಳ್ಕೊಂಡ್ವಿ ಅಂದರೆ ಮತ್ತೆ ಆ ಯೌವನ ಸಿಗಲ್ಲ. ಮುಪ್ಪು, ವೃದ್ಧಾಪ್ಯ ಸಿಗುತ್ತೆ, ಆ ವೃದ್ಧಾಪ್ಯ ಸಿಗುತ್ತೆ, ಅದನ್ನು ಹಾಗೇನೇ ಅನುಭವಿಸಬೇಕು. ಆ ವೃದ್ಧಾಪ್ಯವನ್ನು ಕಳ್ಕೊಂಡ್ವಿ ಅಂದರೆ ವೃದ್ಧಾಪ್ಯ ಸಿಗಲ್ಲ, ಮುಂದೆ ನಮಗೆ ಸಿಗೋದು ಮುಪ್ಪು ಸಿಗುತ್ತೆ. ಆ ಮುಪ್ಪನ್ನು ನಾವು ಕಳ್ಕೊಂಡ್ವಿ ಅಂದರೆ ಮತ್ತೆ ನಮಗೆ ಮುಪ್ಪು ಸಿಗಲ್ಲ. ಹಾಗಾಗಿ ಚತುರ್ಮುಖ ಚಲನೆ ಅಂತ ನಾವೇನು ಕರೆದ್ವಲ್ವೇ, ಈ ಬಾಲ್ಯ, ಯೌವನ, ವೃದ್ಧಾಪ್ಯ, ಮುಪ್ಪು, ಈ ನಾಲ್ಕು ಕೂಡ ಮನುಷ್ಯನ ಬದುಕಿಗೆ ಬಹಳ ಮುಖ್ಯವಾದಂತಹ ನೆಲೆ. ಅದಕ್ಕೆ ಅವರು ಹೇಳ್ತಾ ಹೋಗ್ತಾರೆ, ಅಲ್ಲಮ ಮಾತು ಹೇಳ್ತಾರೆ, ಅಪರಿಮಿತದ ಕತ್ತಲೆಯೊಳಗೆ ವಿಪರೀತದ ಬೆಳಕು ಅನ್ನುವಂತಹ ಮಾತನ್ನು ಅವರ ಕೊಡ್ತಾ ಹೋಗ್ತಾರೆ. ಅಲ್ಲಿ ಆನೆ ಸಿಂಹ ಒಂದಾಗಿ ಜೀವಿಸುವ ಈ ವೈರುಧ್ಯತೆಯನ್ನು ಅಲ್ಲಮ ಅಲ್ಲಿ ಗುರುತಿಸುವ ಪ್ರಯತ್ನ ಮಾಡ್ತಾ ಹೋಗ್ತಾರೆ. ಅಂದರೆ ಈ ಪ್ರಕಾಶಿಸ್ತಾ ಹೋಗುವಂತಹ ನೆಲೆ ಇದೆಯಲ್ವೇ, ಪ್ರಕಾಶಿಸ್ತಾ ಬೆಳಗ್ತಾ ಒಣಗ್ತಾ ಮತ್ತೆ ಚಿಗುರುವಂತಹ ನೆಲೆಯನ್ನು ಕುರಿತು ಇವು ಯಾವೂ ಕೂಡ ಹಿಂದೆ ಬರಲ್ಲ. ಅದಕ್ಕೆ ಯಾವಾಗೋ ಕೋಳಿ ಕೂಹುಗಿಯುವುದು ಹೇಳಿ ಅಂದರೆ ಯಾವಾಗಲೂ ಎಚ್ಚರವಾಗಿಬಿಟ್ಟಿದೆ, ನೀವು ಇನ್ನೂ ತಡ ಮಾಡೋದು ಬೇಡ, ಕೋಳಿ ಕೂಗಿ ಬಹಳ ಹೊತ್ತಾಗಿದೆ ಅಂದರೆ ಬದುಕು ತೆರ್ಕೊಂಡಿದೆ, ನಾವು ಮಾತ್ರ ಮುಸುಕು ಹೊದ್ದು ನಾವು ಮಲಗಿಬಿಟ್ಟಿದ್ದೇವೆ. ಹಾಗೆ ಆ ಹುಸಿನಿದ್ದೆಯಲ್ಲಿ ಮೈ ಮರೆತು ನೀವು ಮಲಗೋದು ಬೇಡ ಅನ್ನುವಂತಹ ನೆಲೆಯ ಒಳಗಡೆ ಅದಕ್ಕೆ ಅವ್ರು ಹೇಳ್ತಾರೆ, ತಡವೇಕೆ ಪಾನ ಕೇಳಿ. ಅಂದರೆ ನೀವು ಆ ಸ್ವಾದವನ್ನು, ಆ ಸವಿಯನ್ನು ನೀವು ಕುಡೀರಿ, ಪಾನಕವನ್ನು ಕೇಳ್ರಿ, ಏಳ್ರಿ ನೀವು ಅನ್ನುವಂತಹ ನೆಲೆಯಲ್ಲಿ ತಡ ಮಾಡಬೇಡಿ. ನೀವು ತಡ ಮಾಡದಂತೆ ಕೋಳಿ ಕೂಗಿದ್ದ ತಕ್ಷಣವೇ, ಯಾವಾಗಲೂ ಕೋಳಿ ಕೂಗ್ಬಿಟ್ಟಿದೆ, 4 ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕೋಳಿ ಕೂಗಿದೆ, ನೀವು ಸೂರ್ಯನ ಕಿರಣಗಳು ನಿಮ್ಮ ಮೈ ಮೇಲೆ ಬಿದ್ದರೂ ಕೂಡ ನಿಮಗೆ ಎಚ್ಚರ ಇಲ್ಲದೆ ನೀವು ಮಲಗಿದ್ದೀರಿ, ನೀವು ಈಗಾಗಲೇ ತಡವಾಗಿದೆ, ನೀವು ತಡ ಮಾಡಬೇಡಿ, ನೀವು ಏಳಿ ಪಾನ ಕೇಳಿ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಮೊದಲಾಗಲೀಗ ಅಂದರೆ ಮೊದಲಾಗಲೀಗ ಯಾವ ನೆಪವನ್ನೂ ಹೇಳದೆ, ಅದು ಇದು ನನ್ನಿಂದ ಆಗುತ್ತೆ ಆಗಲ್ಲ, ಈ ನೆಪಗಳನ್ನು ಹೇಳ್ತಾ ಹೋದರೆ ಮನುಷ್ಯನಿಗೆ ಸಾಧನೆಗೆ ಸಾಧ್ಯವಾಗಲ್ಲ. ನೆಪಗಳನ್ನು ನಾವು ಮುಖ್ಯವಾಗಿ ಮಾಡೋದು. ಅಂಗಡಿಯ ಕದವ ಈ ಕ್ಷಣಕ್ಕೆ ತೆರೆಯ ಹೇಳಿ ಅನ್ನುವಂತಹ ಮಾತನ್ನು ಅವ್ರು ಹೇಳ್ತಾ ಹೋಗ್ತಾರೆ. ಅಂದರೆ ಕ್ರಿಯಾಶೀಲರಾಗ್ರಿ. ನಿಮ್ಮ ಬದುಕಿನಲ್ಲಿ ಇಡೀ ದಿನ ನೀವು ಬಾಲ್ಯ ಮತ್ತೆ ಹೇಗೆ ಅದು ಬರಬೇಕು ಅನ್ನೋದನ್ನು, ಬಾಲ್ಯದಲ್ಲಿ ನಾನು ಏನು ಮಾಡಬೇಕು, ಈ ದಿನ ನನ್ನ ಹೇಗೆ ಇರಬೇಕು ಅನ್ನೋದನ್ನು ನೀವು ತಕ್ಷಣವೇ ಬಾಲ್ಯದ ಮುಂಜಾವಿನಲ್ಲೇ ನಿರ್ಧಾರ ಮಾಡಿ, ನಾನು ಈ ದಿನ ಹೀಗೀಗೆ ಮಾಡಬೇಕಾಗಿದೆ, ಹೀಗೆ ನಾನು ಸಾಧಿಸಬೇಕಾಗಿದೆ, ನನ್ನ ಸಾಧನೆಯ ಗುರಿಯ ಪಥದಲ್ಲಿ ನಾನು ಬದುಕನ್ನು ಬೆಳಕನ್ನು ಕಂಡ್ಕೋಬೇಕು ಅಂದರೆ ನನಗಿದು ಬಹಳ ಮುಖ್ಯ ಅನ್ನೋದನ್ನು ಹೇಳುವಾಗ ಆ ಅಂಗಡಿಯ ಕದವ ಈ ಕ್ಷಣಕ್ಕೆ ತೆರೆಯ ಹೇಳಿ ಅನ್ನುವಂತಹ ಮಾತನ್ನು, ಅಂದರೆ ನೀವು ದುಡಿಯಿರಿ, ಕ್ರಿಯಾಶೀಲರಾಗಿರ್ರಿ, ಕಾಯಕ ಜೀವಿಗಳಾಗಿರ್ರಿ, ಸೋಮಾರಿಗಳಾಗಬೇಡಿ ಅನ್ನೋದ ಸಂದೇಶವನ್ನು ನೀಡ್ತಾ ಹೋಗ್ತಾರೆ. ಯಾಕೆ ಈ ಜೀವನದ ನದಿಗೆ ಸೆಳೆವಿಹುದು ಮರಣ ಬಂದೀತು ಕ್ಷಣವು ಉರುಳಿ. ಈ ನಮ್ಮ ಬದುಕಿನ ನದಿ ಇದೆ ಅಲ್ವೇ, ಇದು ಒಂದು ಸೆಳವು, ಇದು ಎಳ್ಕೊಂಡು ಹೋಗ್ತಾ ಇರುತ್ತೆ ಬದುಕೇ ಹಾಗೆ. ಮನುಷ್ಯ ಏಕಮುಖ ಜೀವಿ ಅದು.
ಒಂದು ಹೋಗ್ತಾ ಇದ್ದಾನೆ ಅಂದರೆ ಹಾಗೆ ಹೋಗ್ತಾನೇ ಇರ್ತಾನೆ. ಹಾಗಾಗಿ ನೀವು ಯಾವ ಕಾರಣಕ್ಕೂ ಕೂಡ ಆ ಸೆಳವಿನಿಂದ ತಪ್ಪಿಸ್ಕೊಂಬರ್ಲಿಕ್ಕೆ ಆಗಲ್ಲ, ಹಿಂದೆ ಬರಲಿಕ್ಕಾಗಲ್ಲ, ಹಿಂದೆ ತಿರುಗಲಿಕ್ಕಾಗಲ್ಲ ನೀವು. ಅದಕ್ಕೆ ನೀವು ನಿಮ್ಮ ಏಕಮುಖ ಚಲನೆಯಲ್ಲಿಯೇ ನಾವು ಮೈಮರೆತ ಸ್ಥಿತಿಯಲ್ಲಿ ನಾವು ಸಾಕ್ತಾ ಇರ್ತೇವೆ. ಹಾಗಾಗಿ ಜೀವನದ ನದಿಗೆ ಸೆಳೆಯುವುದು ಅಂದರೆ ನಾವು ಅದರಲ್ಲಿ ಸಿಕ್ಕಾಕೊಂಡಿದ್ದೇವೆ, ಈ ಬದುಕಲ್ಲಿ, ಈ ಪ್ರಪಂಚದೊಳಗಡೆ ಸಿಕ್ಕಾಕೊಂಡಿದ್ದೇವೆ, ನಾವು ಸಾಕ್ತಾ ಇದ್ದೇವೆ, ಸಾಗಬೇಕು. ನದಿ ಹಿಮ್ಮುಖವಾಗಿ ಹರಿಯಲ್ಲ, ಹೇಗಿದ್ರೂ ಮುಮ್ಮುಖವಾಗಿ ಹರಿಯೋದು, ಮುಂದೆ ಹರಿಯುತ್ತಲ್ವೇ. ಹಾಗೆ ನದಿಯದ್ದು ಏಕಮುಖ ಚಲನೆ ಹೇಗಿದೆಯೋ ಹಾಗೆ ನಮ್ಮದು ಕೂಡ ಏಕಮುಖ ಚಲನೆಯೇ. ಹಾಗಾಗಿ ನೀವು, ಅವ್ರು ಹೇಳ್ತಾರೆ, ಹೋದವರು ತಿರುಗಿ ಬಂದಾರೆ ಅವರು ಬರಲಿಕ್ಕೂ ಇಲ್ಲ ಮರಳಿ. ನಾವು ಆಗಲೇ ಗಮನಿಸಿದ ಹಾಗೆ ನಮ್ಮ ಬದುಕಲ್ಲಿ ಬಾಲ್ಯ ಬರುತ್ತೆ, ಯೌವನ ಬರುತ್ತೆ, ವೃದ್ಧಾಪ್ಯ ಬರುತ್ತೆ, ಮುಪ್ಪು ಬರುತ್ತೆ, ಇವ್ಯಾವು ಕೂಡ ಹೊರಳಿ ಮತ್ತೆ ಬರಲ್ಲ. ಈ ಒಂದು ಸಲ ಕಳ್ಕೊಂಡ್ವಿ ಅಂದರೆ ಮತ್ತೆ ಅದನ್ನು ಪಡ್ಕೊಳ್ಳೋಕ್ಕಾಗಲ್ಲ ಅನ್ನುವಂತಹ ನೆಲೆಯಲ್ಲಿ ಆ ಯಯಾತಿ ಮತ್ತು ಪುರುವಿನ ತನ್ನ ತಂದೆ ಮಗನ ಯೌವನವನ್ನು ನನಗೆ ಬೇಕು ಅಂತ ಪಡ್ಕೊಳ್ತಾರಲ್ವೇ, ಈ ನೆಲೆಯಲ್ಲಿ ನಾವು ಒಂದು ಸಲ ಮರಣ ಬಂತು ಅಂತ ಅಂದರೆ ನಾವು ಮತ್ತೆ ಬದುಕಿ ಬರಲ್ಲ, ಹೊರಳಿ ಬರಲ್ಲ ಅನ್ನುವಂತಹ ಮಾತನ್ನು ಹೇಳುವಾಗ ನಮ್ಮ ಸೋಮಾರಿತನ, ನಮ್ಮ ಕ್ರಿಯಾಶೀಲತೆ ಇಲ್ಲದಂತಹ ಬೇಜವಾಬ್ದಾರಿತನದ ಬದುಕು ನಮ್ಮನ್ನು ಅತ್ಯಂತ ನಿಕೃಷ್ಟರಾಗಿ ಬದುಕುವಂತೆ ಮಾಡುತ್ತೆ. ಹಾಗಾಗಿ ಆ ಮರಣ ಬಂದುಬಿಟ್ರೆ, ಕ್ಷಣ ಉರುಳಿದ್ರೆ ಮರಣ ಬಂದುಬಿಡುತ್ತೆ. ಹಾಗಾಗಿ ನೀವು ಹಾಗೆ ಕಾಯಬೇಡಿ ಅನ್ನೋದನ್ನು ಅವ್ರು ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ, ಹೋದವರು ತಿರುಗಿ ಬಂದಾರೆ ಅವರು ಬರಲಿಕ್ಕೂ ಇಲ್ಲ ಮರಳಿ ಅನ್ನುವಂತಹ ಮಾತನ್ನು ಅವ್ರು ಹೇಳ್ತಾರೆ. ಅಂದರೆ ಈಗಾಗಲೇ ಸತ್ತು ಹೋದವರು ಅವರು ಬಂದಿಲ್ಲ, ಬರಲಿಕ್ಕೂ ಕೂಡ ಇಲ್ಲ, ನೀವು ಅದರ ಬಗ್ಗೆ ಯೋಚನೆನೇ ಮಾಡಬೇಡಿ ಅನ್ನುವಂತಹ ಮಾತನ್ನು ಹೇಳುವಾಗ, ಬಾನ್ ಹೊಗರಲುಂಟು ಮರ ಚಿಗರಲುಂಟು ಬರಲುಂಟೆ ಸುಗ್ಗಿ ಮತ್ತೆ ಮುಳುಗಿರಲಿ ಮುಪ್ಪು ಚಿಂತನದಿ ತಾನು ಹರೆಯಕ್ಕೆ ಬೇರೆ ಹೊತ್ತೆ. ಅದನ್ನು ಬಹಳ ಚೆನ್ನಾಗಿ ಅವರು ಅದನ್ನು ಹೇಳುವ ಪ್ರಯತ್ನ ಮಾಡ್ತಾರೆ. ಅಂದರೆ ಈ ಬಾನ್ ಅಂದರೆ ಆಕಾಶ, ಹೊಗರು ಅಂತ ಅಂದರೆ ಹೊಳಪು, ಆಕಾಶ ಹೊಳಪಾಗ್ತಾ ಇದೆ, ಹೊಗರಲುಂಟು ಅಂದರೆ ಪ್ರಕಾಶಮಾನವಾಗ್ತಾ ಇದೆ, ಕಾಂತಿಯುತವಾಗ್ತಾ ಇದೆ. ನೋಡಿ ಅಲ್ಲಿ ಏನಿದೆ, ಒಂದು ಸಲ ಆ ಪ್ರಕಾಶಿಸಿದ್ದು ಮತ್ತೆ ಅದು ಬೆಳಗುತ್ತೆ, ರಾತ್ರಿ ಆಗಿದ್ದು ಕತ್ತಲೆಯಿಂದ ಮತ್ತೆ ಬೆಳಕಿನೆಡೆಗೆ ಸಾಗುತ್ತೆ, ಮತ್ತೆ ಬೆಳಕು ಆ ಕತ್ತಲೆಗೆ ಸಾಗುತ್ತೆ. ಮರ ಚಿಗುರಲುಂಟು, ಮರ ಚಿಗುರುತ್ತೆ, ಮರ ಒಣಗಿದ ಮರ ಮತ್ತೆ ಚಿಗುರುಕೊಳ್ಳುತ್ತೆ. ಹಾಗೆ ಬರಲುಂಟೆ ಸುಗ್ಗಿ ಮತ್ತೆ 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 ಈ ನಾಲ್ಕು ಚತುರ್ಮುಖತೆ ಇದೆಯಲ್ವೇ, ಈ ಬಾಲ್ಯ, ಈ ಯೌವನ, ವೃದ್ಧಾಪ್ಯ, ಈ ಮುಪ್ಪು ಅನ್ನೋದು ಮತ್ತೆ ಮತ್ತೆ ನಿಮಗೆ ಬರಲ್ಲ. ಈ ಸುಗ್ಗಿ ಅನ್ನೋದು ಮತ್ತೆ ಅದು ಬರಲ್ಲ, ಈ ವಸಂತ ಮಾಸದ ಚಿಗುರು ಮತ್ತೆ ಬರಲ್ಲ. ಅದು ಒಣಗಿ ಹೋದ ಮರವನ್ನು ಕೂಡ ಚಿಗುರಿಸಬಲ್ಲದು, ಕತ್ತಲೆಯಿಂದನೂ ಕೂಡ ಬಾನು ಹೊಗರಲು ಆಕಾಶ ಚಿಗುರಬಹುದು ಅಥವಾ ಪ್ರಕಾಶಿಸಬಹುದು, ಬೆಳಗಬಹುದು. ಆದರೆ ಈ ಬದುಕು ಮುಳುಗಿರಲಿ ಮುಪ್ಪು ಚಿಂತನದಿ ತಾನು ಹರೆಯಕ್ಕೆ ಬೇರೆ ಹೊತ್ತೆ. ನಾವು ಯಾವುದೋ ಕಳೆದ ಕಾಲಘಟ್ಟದಲ್ಲಿ ನಾವು ಯೋಚನೆ ಮಾಡೋದಕ್ಕಿಂತ ಆ ಹೇಗೆ ಗಿಡಮರಗಳು ವಸಂತದ ಋತುವಿನಲ್ಲಿ ಹಚ್ಚ ಹಸಿರಿನಿಂದ ಚಿಗುರಿನಿಂದ ಅವು ಕೂಡಿರುತ್ತೋ ಹಾಗೆ ನಾವು ನಮ್ಮ ಬದುಕು ಸಮೃದ್ಧವಾಗಿ ಇರಬೇಕು. ಆ ಸುಗ್ಗಿಯ ವಾತಾವರಣದ ಮನುಷ್ಯನ ಯೌವನದ ಬದುಕು ಆಗಬೇಕು. ಅದನ್ನು ಮತ್ತೆ ಅದು ನಮಗೆ ಮರಳಿ ಅದು ಸಿಗಲ್ಲ. ನಾವು ಚಿಂತೆ ಮಾಡ್ತಾ ಕೂತ್ರೆ ಚಿತೆ ಏರ್ತೇವೆ. ನಮಗೆ ಆ ಮುಪ್ಪು, ಆ ಚಿಂತೆ, ಆ ವೃದ್ಧಾಪ್ಯ ಇವನ್ನೆಲ್ಲವನ್ನ ಕೂಡ ಮೀರಿದ ಈ ಹರೆಯ ಇದೆಯಲ್ವೇ, ಈ ಬಾಲ್ಯ ಇದೆಯಲ್ವೇ, ಆ ಯೌವನದ ಸವಿ ನೆನಪುಗಳನ್ನು, ಅನುಭವಗಳನ್ನು ನಾವು ಪಡ್ಕೊಳ್ಳೋರಾಗಬೇಕು ಅನ್ನುವಂತಹ ನೆಲೆ ಒಳಗಡೆ ಈ ಬೆಳಗು ಜಾವ ಕವಿತೆಯನ್ನು ಬೇಂದ್ರೆ ಬಹಳ ಸ್ವಾರಸ್ಯಕರವಾಗಿ ಅದರ ಅಂಶಗಳನ್ನು ಗಮನಿಸಿದ್ದಾರೆ. ಅದು ಸ್ಪಷ್ಟತೆಯ ಒಳಗಡೆ, ಅಸ್ಪಷ್ಟತೆಯ ಒಳಗಡೆ ಸ್ಪಷ್ಟತೆಯನ್ನು ಕಾಣ್ತಾ ಹೋಗುತ್ತೆ. ನಾವು ಆಳದಲ್ಲಿ ಎಷ್ಟೆಷ್ಟು ಬಗಿತಾ ಹೋಗ್ತೇವೋ ಅಷ್ಟಷ್ಟು ಅದು ನಮಗೆ ಮೊಗೆದಷ್ಟು ಬಗೆದಷ್ಟು ಅದು ನಮಗೆ ಕೊಡ್ತಾ ಹೋಗುತ್ತೆ ಅನ್ನೋದನ್ನು ನಾವು ಈ ಕವಿತೆಯ ಉದ್ದಕ್ಕೂ ನಾವು ಗಮನಿಸಬಹುದು. ಧನ್ಯವಾದಗಳು.